ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕತೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬಿದ್ದರೆ ಅವಮಾನವಿಲ್ಲ ಮುದ್ದುರಂಗ. ಈ ವಿನೋದದ ಘಟನೆಯನ್ನು ಹೇಳಿದವರು ಕನ್ನಡದ ಹೆಸರಾಂತ ಸಾಹಿತಿಗಳು, ವಾಗ್ಮಿಗಳೂ ಆದ ಪ್ರೊಫೆಸರ್ ಆರ್.ಆ. ಮಿತ್ರ ಅವರು. ಈ ಘಟನೆ ನಡೆದಾಗ ಅವರು ಕಾಲೇಜು ವಿದ್ಯಾರ್ಥಿಯಾಗಿದ್ದರಂತೆ. ಒಂದು ದಿನ ಅವರ ಸಹಪಾಠಿಯೊಬ್ಬರು ಕಾಲೇಜಿನ ಮೊದಲನೆಯ ಮಹಡಿಯಿಂದ ಕೆಳಗೆ ಇಳಿದು ಬರುತ್ತಿದ್ದರು. ಆಕಸ್ಮಿಕವಾಗಿ ಮೆಟ್ಟಿಲುಗಳ ಮೇಲೆ ಕಾಲು ಜಾರಿದರು. ನೇರವಾಗಿ ನೆಲಮಹಡಿಗೆ ದೊಪ್ಪೆಂದು ಬಿದ್ದು ಬಿಟ್ಟರು. ಅಲ್ಲಿ ಅವರ ಅನೇಕ ಸಹಪಾಠಿಗಳು, ಅಧ್ಯಾಪಕರು ನಿಂತಿದ್ದರು. ಅವರ ಗೆಳೆಯರಲ್ಲಿ ಕೆಲವರಿಗೆ ಅಯ್ಯೋ ಪಾಪ, ತಮ್ಮ ಗೆಳೆಯ ಕೆಳಗೆ ಬಿದ್ದು ಬಿಟ್ಟನಲ್ಲ ಎಂಬ ಆತಂಕವಾದರೆ, ಮತ್ತೆ ಕೆಲವರಿಗೆ ನಗು. ತಕ್ಷಣ ಆ ಸಹಪಾಠಿಯ ಸಮಯ ಪ್ರಜ್ಞೆ ಜಾಗೃತವಾಯಿತು. ಆತ ದಡಬಡಿಸಿ ಮೇಲಕ್ಕೆದ್ದು, ಅಯ್ಯೋ ನನಗೇನೂ ಆಗಿಲ್ಲ, ನಾನು ಹೇಗಿದ್ದರೂ ಕೆಳಕ್ಕೆ ಇಳಿದು ಬರುತ್ತಿದ್ದೆ, ಕಾಲು ಜಾರಿದ್ದರಿಂದ ಕೊಂಚ ಬೇಗ ಬಂದೆ ಅಷ್ಟೆ ಎಂದಾಗ ಅಲ್ಲಿದ್ದವರೆಲ್ಲ ಸಮಾಧಾನದ ನಗು ನಕ್ಕರು. ವ್ಯಂಗ್ಯದ ನಗು ನಗಬೇಕೆಂದು ಕಾದಿದ್ದವರ ಬಾಯಿ ಮುಚ್ಚಿ ಹೋಯಿತು. ಈ ಘಟನೆಯನ್ನು ಹೇಳಿದ ಮಿತ್ರ ಅವರು, ಬದುಕಿನಲ್ಲಿ ಕೆಲವೊಮ್ಮೆ ನಾವು ಜಾರಿ ಬೀಳಬಹುದು, ಎಡವಬಹುದು. ಅಂತಹ ಸಂದರ್ಭಗಳಲ್ಲಿ ಅಯ್ಯೋ ನಾನು ಬಿದ್ದು ಬಿಟ್ಟೆನಲ್ಲ, ಎಲ್ಲರ ನಗೆಗೆ ಗುರಿಯಾದೆನಲ್ಲ ಎಂದು ಕೊರಗುವ ಬದಲು ನಾವೇ ಬೇಗ ಎದ್ದು ನಿಲ್ಲುವುದು ಜಾಣತನ ಎಂದರು. ಪ್ರೊಫೆಸರ್ ಆರ್.ಆ. ಮಿತ್ರರ ಬರಹಗಳನ್ನು ಓದುವುದು, ಮಾತುಗಳನ್ನು ಕೇಳುವುದು ಒಂದು ಚೇತೋಹಾರಿ ಅನುಭವ. ಆ ಮಹಾನುಭಾವರಿಗೆ ವಂದನೆಗಳು. ಇಂತಹದ್ದೇ ಮತ್ತೊಂದು ಘಟನೆ. ಕ್ರಿಸ್ತಶಕ 10ನೆಯ ಶತಮಾನದಲ್ಲಿ ಇಂಗ್ಲೆಂಡ್ನಲ್ಲಿ ವಿಲಿಯಂ the conqueror ಎಂಬ ರಾಜನಿದ್ದನಂತೆ. ಅವನು ಹೇಸ್ಟಿಂಗ್ಸ್ ಪಟ್ಟಣದ ಮೇಲೆ ದಂಡೆತ್ತಿ ಹೋದ. ಆತ ಸೇನೆಯ ಮುಂಚೂಣಿಯಲ್ಲಿ ನಡೆಯುತ್ತಿದ್ದ. ನೂರಾರು ಜನ ಸೈನಿಕರು ಹಿಂದೆ ಬರುತ್ತಿದ್ದರು. ಇದ್ದಕ್ಕಿದ್ದಂತೆ ರಾಜ ವಿಲಿಯಮ್ಸ್ ಎಡವಿ ಬಿದ್ದುಬಿಟ್ಟ. ಮುಖ, ಎರಡು ಕೈಗಳು ನೆಲದ ಮೇಲೆ ಬಿದ್ದವು. ನೆಲದ ಮೇಲಿನ ಧೂಳು ಅವನ ಎರಡು ಹಸ್ತಗಳಿಗೆ ಅಂಟಿಕೊಂಡಿತು. ಇಂಗ್ಲೆಂಡಿನ ಜನರಿಗೆ ಶಕುನಗಳಲ್ಲಿ ಬಹಳ ನಂಬಿಕೆ. ಸೈನಿಕರೆಲ್ಲ, ಅಯ್ಯೋ ಎಂತಹ ಅಪಶಕುನ, ನಮ್ಮ ರಾಜರೇ ಮುಗ್ಗರಿಸಿ ಬಿಟ್ಟರಲ್ಲ, ಸೋಲನ್ನು ಎದುರಿಸಬೇಕಾಗುತ್ತದೆ ಎಂಬ ಅಪಶಕುನವೇ, ಯುದ್ಧದಲ್ಲಿ ಮುಂದುವರಿಯುವುದೇ ಅಥವಾ ಹಿಂತಿರುಗಿ ಹೋಗುವುದೇ ಎಂದೆಲ್ಲ ಮಾತನಾಡಿಕೊಳ್ಳತೊಡಗಿದರು. ಆಗ ರಾಜ ವಿಲಿಯಮ್ಸ್ ಸಮಯ ಪ್ರಜ್ಞೆ ಜಾಗೃತವಾಯಿತು. ಆತ ನೆಲದ ಮೇಲೆ ಬಿದ್ದುಕೊಂಡೇ, ಆಹಾ, ಅದ್ಭುತವಾದ ಶುಭ ಶಕುನ, ಯುದ್ಧಕ್ಕೆ ಮುಂಚೆಯೇ ಹೇಸ್ಟಿಂಗ್ಸ್ ಪಟ್ಟಣದ ಮಣ್ಣು ನಮ್ಮ ಕೈಗೆ ಸಿಕ್ಕಿಬಿಟ್ಟಿತು. ಇಲ್ಲಿ ನೋಡಿ, ನನ್ನ ಎರಡೂ ಕೈಗಳು ಹೇಸ್ಟಿಂಗ್ಸ್ನ ಮಣ್ಣನ್ನು ಕೈಯಲ್ಲಿ ತುಂಬಿಕೊಂಡಿವೆ. ಬಹಳ ಶುಭಶಕುನ ಎಂದ. ತಕ್ಷಣ ಸೈನಿಕರ ಯೋಚನೆ ಬದಲಾಯಿತು. ಅವರೆಲ್ಲ, ಹೌದು, ರಾಜರ ಮಾತು ನಿಜ. ಹೇಸ್ಟಿಂಗ್ಸ್ ಪಟ್ಟಣ ಆಗಲೇ ನಮ್ಮ ರಾಜರ ಕೈವಶವಾಗಿದೆ. ನಾವು ಯುದ್ಧದಲ್ಲಿ ಗೆದ್ದೇ ಗೆಲ್ಲುತ್ತೇವೆ ಎಂದು ಮಾತನಾಡಿಕೊಳ್ಳತೊಡಗಿದರು. ಅವರ ಬಾಯಿಯಿಂದ ವಿಲಿಯಮ್ಸ್ ದೊರೆಗೆ ಶುಭವಾಗಲಿ, ಜಯವಾಗಲಿ ಘೋಷಣೆ ಮೊಳಗಿತು. ವಿಲಿಯಮ್ಸ್ ಸೈನ್ಯ ಅಂದು ಅನಾಯಾಸವಾಗಿ ಜಯ ಗಳಿಸಿತು. ಬದುಕಿನಲ್ಲಿ ತೊಂದರೆ ತಾಪತ್ರಯಗಳು, ಅಡ್ಡಿ ಆತಂಕಗಳು ಎದುರಾಗಬಹುದು. ಅವು ಖಂಡಿತ ದುಶ್ಶಕುನಗಳಲ್ಲ. ನಡೆಯುವವರು ಎಡವದೆ ಕುಳಿತವರು ಎಡವುತ್ತಾರೆಯೇ? ನಾವು ಅವುಗಳನ್ನು ಸಕಾರಾತ್ಮಕವಾಗಿ ನೋಡಿದರೆ ಅದರ ಪರಿಣಾಮಗಳೇ ಬೇರೆ ಆಗುತ್ತದಲ್ಲವೇ? ಇಲ್ಲಿ ಎಸ್.ವಿ. ರಂಗಣ್ಣನವರ ಪದ್ಯವೊಂದರ ಬಿದ್ದರೆ ಅವಮಾನವಿಲ್ಲ ಮುದ್ದುರಂಗ, ಬಿದ್ದು ಏಳದಿದ್ದರೆ ಅವಮಾನ ಎನ್ನುವ ಸಾಲುಗಳನ್ನು ನೆನಪಿಸಿಕೊಳ್ಳಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದ.